ಹರೇ ಶ್ರೀನಿವಾಸ, ಹೇಗಿದ್ದೀರಾ ಎಲ್ಲರೂ? ಉತ್ಸವದ ವ್ಲಾಗೆಲ್ಲ ಚೆನ್ನಾಗಿತ್ತು ತಾನೆ? ಈಗ ಒಂದು ಅರ್ಜೆಂಟ್ ವೀಡಿಯೋ ಹಾಕ್ತಾ ಇದ್ದೀನಿ. ಪಿ ಪಿ ಸಿ ಕಾಲೇಜಿಗೆ ಗೊತ್ತಿದ್ದೀರಾ, ಪೂರ್ಣ ಪ್ರಜ್ಞೆ ಕಾಲೇಜ್ ಅದಮಾರ್ ಮಠದವರದ್ದು. ಅಲ್ಲಿ ಸಾವಯವ, ಹಾಂ ಸಾವಯವ ಅನ್ನೋದಕ್ಕಿಂತಲೂ ಮೆ ಲೋಕಲ್ ಫಾರ್ ವೋಕಲ್ ಅಂತಾರಲ್ಲ ಪ್ರಧಾನಮಂತ್ರಿಗಳು, ಅದರ ಬಟ್ಟೆ, ಕಾಟನ್ ಬಟ್ಟೆಗಳು, ಮಡಿಕೆಗಳು ಈ ಥರದ್ದೆಲ್ಲ ಬಂದಿದ್ದಾವೆ. ನಾನು ವೀಡಿಯೋ ರೆಕಾರ್ಡ್ ಮಾಡ್ಕೊಂಡು ಬಂದಿದ್ದೀನಿ, ಅದನ್ನ ಈ ವಿಡಿಯೋದಲ್ಲಿ ಅಟ್ಯಾಚ್ ಮಾಡ್ತೀನಿ. ಇಷ್ಟ ಆದರೆ ಅಲ್ಲಿಗೆ ಹೋಗಿ ಬನ್ನಿ, ಪರ್ಚೇಸ್ ಮಾಡಿ. ನಾನು ಏನು ಪರ್ಚೇಸ್ ಮಾಡಿದ್ದೀನಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಮಡಿಕೆ ಮತ್ತೊಂದು ಕಪ್ಪ ರೊಟ್ಟಿ ಅಂತ ಹೇಳ್ತಾರೆ, ಅದು ಪ್ಯಾಕೆಟ್. ಆನಂತರ ಒಂದು ಚಿಕ್ಕ ಬ್ಯಾಗ್, ಇಲ್ಲೇ ಮಾಡಿರುವಂಥದ್ದು, ಲೋಕಲ್ ಅವ್ರು ಮಾಡಿರುವಂಥದ್ದು ತಗೊಂಡಿದ್ದೆ. ತುಂಬ ಚೆನ್ನಾಗಿದೆ, ನೋಡಿ ತೋರಿಸ್ತೀನಿ ನಿಮಗೆ. ನೋಡಿ, ಇದು ಟಿಫಿನ್ ಬ್ಯಾಗ್, ನೀವು ನೋಡ್ಬೋದು. ಇದೊಂದು ತಗೊಂಡೆ ನಾನು. ಕಪ್ಪ ರೊಟ್ಟಿ ಮಾಡ್ತೀವಲ್ವ, ಅದರದ್ದೊಂದು ಇದು, ಅದನ್ನ ಹಳತು ಮಾಡಬೇಕಷ್ಟೇ. ಆಮೇಲೆ ನನಗೆ ಈ ಮಡಿಕೆ ಒಂದು ಹೋಗಿತ್ತು, ನನಗೆ ಈ ಪೊಂಗಲೆಲ್ಲ ಮಾಡಲಿಕ್ಕೆ ಬೇಕಾಗ್ತಿತ್ತು, ಅದನ್ನ ಇದಕ್ಕೊಂದು ತಗೊಂಡೆ. ಇದಕ್ಕೆ ಇದು ಎರಡಕ್ಕೆ ನಾಲ್ಕುನೂರ ಮೂವತ್ತು, ಇದಕ್ಕೆ ನೂ ನೂರ ಐವತ್ತು ರೂಪಾಯಿ. ನನಗೆ ಇವತ್ತಾದರೆ ಹೋಗಬೇಕು, ಕೆಲವೆಲ್ಲ ಪರ್ಚೇಸ್ ಮಾಡಬೇಕು. ಆನಂತರ ನೋಡಿ, ಇದು ಒಂದು ನೀರು ಹಾಕಿ ವಿಶಿಲ್ ಥರ ಊದುವಂಥದ್ದು. ಇದನ್ನ ತಾಳೆ ತೋರಿಸ್ತೀನಿ. ಹೀಗೆ ನೀರು ಹಾಕಿದರೆ ನೀರು ಹಾಕಿದರೆ ಬೇರೆ ಬೇರೆ ಶಬ್ದ ಬರುತ್ತಂತೆ. ನೋಡಿ ತೋರಿಸ್ತೀನಿ ಮುಂದಿನ ವೀಡಿಯೋಗಳಲ್ಲಿ, ಆಯಿತಾ? Thank you. ಇಷ್ಟ ಆದರೆ ಲೈಕ್, ಶೇರ್ ಮಾಡಿ, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆಯಿತಾ? Thank you. ಕೊಂಬರ್ತೇನೆ ನೋಡಿ.
ದೇವರದ್ದೆಲ್ಲ ಇಲ್ಲಿ ಉಂಟು, ಬನ್ನಿ.
ಅದು ಉಂಟು ಮನೆಯಲ್ಲಿ, ಗೊತ್ತು ಗೊತ್ತು, ಉಲ್ಟ ಗೊತ್ತು ಉಂಟು ಉಂಟು ಮನೇಲಿ ಉಂಟು.
ಇದು ಸ್ಪೆಷಲ್.
ಖಾದಿನಾ?
ಉಡುಪಿ ಸೀರೆ ಕೈಮಗ್ಗದ.
ಹಾಂ, ಉಡುಪಿ ಸೀರೆ ಹೇಗಿದೆ ಎಲ್ಲ?
ಒಂದು ಸಾವಿರದ ಮುನ್ನೂರರಿಂದ ಸ್ಟಾರ್ಟ್ ರೇಟ್ ಬೇರೆ.
ಓ,
ಒಂದು ಸಾವಿರದ ನಾನ್ನೂರು, ಐನೂರು.
ನಾನು ಆರುನೂರೈವತ್ತು ರೂಪಾಯಿ ತಗೊಂಡಿದ್ದೆ ನಾನು.
ಇದಂದರೆ ಗಂಜಿ, ಅದು ಬೇರೆ ಇರಬೇಕು ಉಡುಪಿ.
ಇಲ್ಲ ಇಲ್ಲ ಇಲ್ಲ, ಉಡುಪಿ ಆವಾಗ ಎಲ್ಲ ಕಡೆ ಸೇಲ್ ಮಾಡ್ತಾ ಇದ್ರಿ, ರಥಬೀದಿಯಲ್ಲಿ ಸಿಗ್ತಾ ಇತ್ತು. ನಾನು ಎಲ್ಲಿ ಉಡುಪಿದೇನಾ?
ಇಲ್ಲ, ಗದಗ ಡಿಸ್ಟ್ರಿಕ್ಟ್.
ಮತ್ತೆ ಗದಗಿಂದ ಬಂದಿದ್ರಾ? Leather product.
Leather ಜು ಜೊಂಡು.
ಇದು ಮಡಿಕೆ ಕೆಳಗಿಡುವಂಥದ್ದಲ್ಲ?
ಹಾಂ, ಬಿಸಿ ಪಾತ್ರೆ.
ಹಾಂ ಹೌದು. ಎಷ್ಟು ಇದಕ್ಕೆ?
ಅದು ಮುನ್ನೂರ ಐವತ್ತು.
ಇದು ಹುಲ್ಲಲ್ವಾ ಒಂದು?
ಏನು?
ಇದು ಹುಲ್ಲಲ್ವಾ ಒಂದು?
ಹ್ಞೂ, ಹುಲ್ಲು ಜೊಂಡು.
ಅದನ್ನ ಜಜ್ಜಿ ಜಜ್ಜಿ ಬಿಟ್ಟು ಮಾರ್ತೀರಲ್ವಾ?
ಇಲ್ಲ, ಜಜ್ಜಿ ಬಿಟ್ಟು ಮಾಡೋಲ್ಲ.
ಹಾಂ, ಬಾಳೆ ಥರನೇ ಇದೆ ಸಾಧಾರಣ, ಬಾಳೆ ನಾರಿನ ಥರನೇ.
ಹಾಂ ಹ್ಞೂ, ಕೆರೆ ದಂಡೆದು.
ಹಾಂ ಹಾಂ ಹಾಂ.
ಇದು ಎಷ್ಟು ದಿವಸ ಆಯ್ತು ಸರ್? ಕೃಷ್ಣ ಚಂದ ಊಟ ಹಾಕಿ ಕಳಿಸಿದಾನೆ ನೋಡು, ತಿರುಗಿ ಬರ್ತದೆ ಲಾಸ್ಟಿಗೆ ನೋಡ್ತೇನೆ. ಯಾರು ಮಾಡಿರೋದು? ಇದು ಹ್ಯಾಂಡ್ ಪೇಂಟಿಂಗ್ ಅಲ್ಲ?
Hand painting, hand painting. Madhubani Bihar का मिथिला पेंटिंग है।
ಹೋ, ಅಂತ ತಗೊಳ್ಳೇಬೇಕು, ಇಲ್ಲದ್ರೆ ಬಿಡೋದಿಲ್ಲ.
ತಗೊಳ್ಳೋರ್ಗು ಬಿಡೋದಿಲ್ಲ.
ನೀವೆಲ್ಲಿಂದ ಮೇಡಮ್?
ಎಲ್ಲ ಕ್ಲೇ ಜ್ಯುವೆಲರಿ, ಟೆರಕೋಟಾ.
ಅದೇ ಕ್ಲೇದಲ್ವಾ, ಗೊತ್ತಾಯ್ತು. ಎಲ್ಲಿಂದ?
ಬೆಂಗಳೂರು ಮೇಡಮ್.
ಬೆಂಗಳೂರು. ಗಾಯೋಸ್ ಗ್ಲಿಡ್ಸ್ ಅಂತ ಚಾನಲ್ ನೋಡ್ತೀರಾ ನೀವು?
Five hundred. ಯಾವ್ದು?
ಅಂತ ಚಾನಲ್ ನೋಡ್ತೀರಾ? ಅವರು ಇದನ್ನ ಇದು ಮಾಡ್ತಾರೆ, ಮಾರ್ಕೆಟಿಂಗ್ ಮಾಡೋಕ್ಕೆ ಹೆಲ್ಪ್ ಮಾಡ್ತಾರೆ ಅವರು.
ನಮ್ದೆಲ್ಲ ಉಂಟು, ನಮ್ದೆಲ್ಲ ವೆಬ್ಸೈಟ್ ಐತೆ, ಆನ್ಲೈನ್ ಎಲ್ಲ ಐತೆ.
ಹಾಂ, ಆನ್ಲೈನ್ ಇದೆಯಾ? ಹಾಂ ಹಾಂ ಹಾಂ.
ಯಾವುದಮ್ಮ? Four hundred. ಅದು ಟೂ ಹಂಡ್ರೆಡ್ ಹಂಡ್ರೆಡ್ ಮೇಡಮ್.
ಅಯ್ಯಪ್ಪ. ಹಾಂ, ವರ್ಲಿ ಪೇಂಟ್ ಎಲ್ಲಿಂದ ಬಂದಿರೋದು?
ಹಿಂದಿ.
ಕहाँ से आप?
ಮಹಾರಾಷ್ಟ್ರ.
महाराष्ट्र से। बहुत अच्छा है। किसने बनाया है सब?
ये मैंने और मेरी मम्मी ने।
आपकी?
मम्मी।
अच्छा, ये कितना है? ನೀವು ಇಲ್ಲಿಯವರೇನಾ? ಲಾಸ್ಟ್ ಟೈಮು ಬಂದಿದ್ರಾ ನೀವು? ಎಲ್ಲಿ ಬ್ರಹ್ಮಾವರದವರು ನೀವು? ಉಡುಪಿ. ಲಾಸ್ಟ್ ಟೈಮ್ ಬ್ರಹ್ಮಾವರದೊಬ್ರು ಬಂದಿದ್ರು, ನಾನು ತಗೊಂಡೋಗಿದ್ದೆ ಅವಾಗ ಬ್ಯಾಗ್. ಎಂಥದ್ರಲ್ಲಿ ಸ್ಲಿಂಗ್ ಬ್ಯಾಗ್ ತಗೊಂಡೋಗಿದ್ದೆ. ಓಕೆ.
ಸಾಯಿ ಹರ್ಷಸ್
ಹಾಂ ಹಾಂ ಹಾಂ.
I fruit denim ಮಾಡ್ತಾರೆ.
ನೋಡೋಣ, ಒಂದು ರೌಂಡ್ ನೋಡ್ಕೊಂಡು ಬರ್ತೇನೆ ಎಂತೆಲ್ಲ ಉಂಟು ಅಂತ. ಇಲ್ಲ, ಇದೇ ಮನೆಯಲ್ಲಿದೆ, ಬೇಡ ಬೇಡ.
ಮೇಡಮ್, ಇದು ಐನೂರು.
ಒಂದು ಕೊಡಪ್ಪ ನೀರು ಹಿಡಿಯೋದಿಲ್ಲ ಅಲ್ಲ ಅದರಲ್ಲಿ?
ಹಾಂ, ಇದು ಒಂದು ಕೊಡ್ಪಣೆ ಇದೆ. ಇದು ಐದು ಲೀಟ್ರ್ ಇದೆ.
ಹಾಂ ಹಾಂ. ನೋಡಿ, ನನಗೆ ಮಡಿಕೆ ಬೇಕಿತ್ತು, ನಾನು ಬರ್ತೇನೆ.
ಯಾವರಿಂದ ಬಂದಿದ್ದಪ್ಪ? ಹಾಂ, ಶಿವ ಸುರತ್ಕಲಿಂದಲೇ, ನಮ್ಮೂರಿಂದಲೇ. ನೀವು ಆ ಕಡೆಯಿಂದ? ಜೋಳ ಸಜ್ಜೆ ರೊಟ್ಟಿ ಎಲ್ಲ ಇದೆ, ಮಂಗಳೂರಲ್ಲಿ ಮಾಡಿರೋದು.
ಸಜ್ಜೆ ರೊಟ್ಟಿ ಅಂತೆ.
ಇದು ಇದು ಹ್ಞೂ ನೀವು ಸ್ಟೂಡೆಂಟ್ಸಾ ಇಲ್ಲಿದ್ದು? ಓ, ಯಾರು ಇನ್ಸ್ಪೈರ್ ನಿಮ್ಗೆ ಇದನ್ನೆಲ್ಲ ಮಾರಲಿಕ್ಕೆ? ನಿಮ್ಗೆ ಎಲ್ಲಿಂದ ಬರುತ್ತೆ ಇದೆಲ್ಲ?
ಅಂದ್ರೆ ಇದೆಲ್ಲ
ಹಾಂ ಹಾಂ
ಲೆಕ್ಕದಲ್ಲಿ ಅವರನ್ನು
ಹಾಂ ಹಾಂ ಸ್ವಾಮೀಜಿದು ಸ್ವಾಮೀಜಿದು ಪ್ರೋಗ್ರಾಮ್ ಇದೆ ಎಲ್ಲ.
ये वेस्ट बंगाल का है,
ಹಾಂ
वेस्ट बंगाल कलकत्ता का है,
हाँ, ವೆಸ್ಟ್ ಬೆಂಗಾಲ್ ಕಾ है क्या? अच्छा.
कांताबर।
ಅದೇ ಕೆಲವು ಕ್ಯಾಮರಾ ಹಾಗೆ.
ಎಲ್ಲಿಂದ ಬಂದಿರೋದು? ಕನ್ನಡ ಬರುತ್ತಾ? ಕಾಸೆ ಅಸ್ಸಾಂ ಸೆ. ಎರಡು ದಿವಸ ಇದೆಯಲ್ಲ ಇನ್ನು? ಹೇಗಪ್ಪ ಸಾರಿ ಎಲ್ಲ? ತೆಗಿಬೇಡಿ ತೆಗಿಬೇಡಿ, ಯಾವ ತೆಗಿ ಹೇಗೆ
ಎರಡು ಸಾವಿರದಿಂದ ಸ್ಟಾರ್ಟ್ ಇದೆ ಮೇಡಮ್, ಎರಡು ಸಾವಿರದಿಂದ ಹದಿನೈದು ಸಾವಿರ.
ನೋಡಪ್ಪ, ಅಷ್ಟು ಅಷ್ಟು.
ಓ, ನಾಳೆ ನೀವಲ್ಲ ಹಳೆ ನಾಡು.
ಮ್ಯಾಮ್, ಇಯರಿಂಗ್ ಬೇಕಾ?
ಅದೊಂದ್ಸಲ ಶಬ್ದ ಮಾಡಿ ತೋರಿಸಿ.
ಮರದ ಇದು ಮರದ್ದು ಎಷ್ಟು?
ಫಿಫ್ಟೀನ್. ಅದು ಒಂದರಿಂದ ಇಪ್ಪತ್ತರೊಳಗೆ ತಗೊಂಡೋಗ್ಬೇಕು.
ಹಾಂ,
ಹೇಗೆ ಇದ್ರೊಳಗೆ ಹೋಯ್ತಲ್ಲ, ಪುನಃ ರಿಪೀಟ್ ಗೇಮ್ ಸ್ಟಾರ್ಟ್.
ಹಾಗೆ. ಹಾಂ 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 ಹಾಂ.
ಅದು ಟ್ವೆಂಟಿವರೆಗೆ ಬರ್ಬೇಕು ಈ ಹೋ.
ಅಷ್ಟು ಪುರ್ಸೊತೆ. ಕ್ವಿಲ್ಟ್ ಹ್ಯಾಂಡ್ ಮೇಡ್ ಅಲ್ಲ ಇದು?
ಹೌದು ಮ್ಯಾಮ್.
ಹೇಗಂತೆ? ಕಾಟನ್ ಅಲ್ಲ ಫುಲ್ಲು.
ಹ್ಮ್ ಗ್ರೇ ಗ್ರೀನಿಶ್ ಚಂದ ಇಲ್ಲ.
ಕನ್ನಡ ಬರುತ್ತಾ? ಕನ್ನಡ ಬರುತ್ತಾ?
ಹಾಂ, ಹೇಳಿ ಮೇಡಮ್.
ಏನಿದು?
ಇವೆಲ್ಲ ನಾವು ಕೌದಿ, ಇದು ವೆಜಿಟೇಬಲ್ ಡೈಯಿಂಗು, ನ್ಯಾಚುರಲ್ ಡೈಸ್ ಯೂಸ್ ಮಾಡ್ತೀವಿ.
ಹಾಂ ಹಾಂ ಹಾಂ,
ಎಲ್ಲ ಪ್ರಕೃತಿಯಿಂದ ಬಂದಂಥ ಬಣ್ಣಗಳು.
ಗೊತ್ತಾಯ್ತು ಗೊತ್ತಾಯ್ತು. ಈಗ ಇದು ಬ್ಲೂ ಕಲರ್ಗೆ ಯಾವ್ದನ್ನ ಯೂಸ್ ಮಾಡ್ತೀರಾ?
ಇದು ಇಂಡಿಗೋ.
Indigo.
IndiGo. ಹಾಂ, ಇಂಡಿಗೋ.
ಇದೇನು ಮಾಡಿದ್ದೀವಿ ಅಂದ್ರೆ, ಈ ಟೆಂಪಲ್ಸ್ ಇದೆಯಲ್ಲ,
ನೀವು ಎಲ್ಲಿಂದ ಬಂದಿದ್ದು?
ಇವರು ವಿಶಾಖಪಟ್ಟಣದಿಂದ ಸಂಕಲ್ಪ ಆರ್ಟ್ ವಿಲೇಜ್ ಅಂತ.
ಹಾಂ, ವಿಶಾಖ.
ಇದು
ಹಾಂ ಹಾಂ ಹಾಂ
ಇಂಗ್ಲೀಷ್ ಓದ್ತೀರಾ? ಇಂಗ್ಲೀಷ್ ಓದ್ತೀರಲ್ಲ?
ಹಾಂ, ಹಿಂದಿ Hindi ಆತಾ है.
Number
हाँ हाँ, अच्छा अच्छा.
number and website.
हाँ हाँ
ಹಿಂದಿ ಹಿಂದಿ ಬರ್ತದಲ್ಲ?
हाँ हाँ, आते हैं.
ಹಿಂದಿ ಬರ್ತದೆ. ಹಿಂದಿ ತಪ್ಪು ನೀವು
हाँ
ये नेचुरल डाई है ना?
ಇಂಟರ್ವ್ಯೂ.
हाँ,
ये सब नेचुरल डाई है.
ये पेंटिंग है इंडिगो से, ये फ्रेम करा सकते।
हाँ, अच्छा ऐसा.
हम्म ये सारे ड्रेस मटेरियल्स हैं ऐसे।
अच्छा.
ಅದು ಒಂದು ಇಂಡಿಗೋ, ಇನ್ನೊಂದು ಇದು
हाँ
ಬಂತಿ ಹೂವು.
ಹಾಂ, ಗೊತ್ತಾಯಿತು ಗೊತ್ತಾಯಿತು. ನಾವು ಅದಕ್ಕೆ ತಂದಿದ್ದೀನಿ.
ಗಾಡಿ ತಂದಿಲ್ವಾ? ಆಗತ್ತಾ?
ಹಾಂ, ಮನೆಗೆ ಹೋಗ್ಬೇಕಾ?
ಕರ್ಕೊಂಡು ಹೋಗಕ್ಕೆ?
ಏನು ಅಳಿಯ ಬಂದಿಲ್ವಾ?
ಅಳಿಯ ಅವನ ಹೂವಿನ ಕೆರೆಗೆ ಹೋದ. ಇವತ್ತು ಗೋ ಪೂಜೆ ಅಂತೆ ಈಗ.
ಸ್ವಾಮೀಜಿ ಕೂಡ ಹೋಗಿ ಆಯ್ತಾ?
ಇಬ್ಬ ಎಲ್ಲರೂ ಹೋಗಿದ್ದಾರೆ.
ಹೌದಾ?
ಎಲ್ಲಿ ಊಟ ಮಾಡಿದ್ರಿ?
ಚೌಕಿಯಲ್ಲಿ.
ಚೌಕಿಲಿ ಎರಡನೇ ಬ್ಯಾಚು.
ಹಾಂ,
ಅಯ್ಯ, ನಾವು ಇಲ್ಲಿ ಮೇಲ್ಗಡೆ ಕೂತ್ಕೊಂಡು
ತೂಕ ಒಲ್ಪದ ಬಣ್ಣೆ ಸ್ಟಾಲ್ನೆಕ್ಲ. ಹಾಂ, ಕುಡ್ಲಾರ್ದು ಬೈದಿನ.
ಮುನ್ನೂರು.
ಇದು
ಇದು
ರೇಟ್ ಹೇಗೆ ಹೇಳಿ?
ತ್ರೀ ಫಿಫ್ಟಿ ತ್ರೀ ಫಿಫ್ಟಿ ನಮ್ಮದಲ್ಲ ಇದು.
ಟು ಮತ್ತೆ ಅದು
ನಾವು ಸೇಲ್ ಮಾಡೋದು, ರೇಟ್ ಗೊತ್ತಿಲ್ಲ. ಇದರಲ್ಲಿ ಒಳಗೆ ಹೋಗಿ
ಅಯ್ಯಯ್ಯೋ, ಮತ್ತೆ ಸೇಲ್ ಮಾಡ್ಲಿಕ್ಕೆ ಕೂತ್ಕೊಂಡು ರೇಟ್ ಗೊತ್ತಾಗದ್ರೆ ಹೆಂಗೆ ಕರಗತ್ತೆ?
ಇದರ ಒಳಗೆ ನೋಡುದ.
ಏನು ಸ್ಟೂಡೆಂಟ್ ನೀವು ಇಲ್ಲಿ?
M B M B ಮಾಡೋದು ಫಸ್ಟ್, ಈಗ ಸೆಕೆಂಡ್ ಇಯರ್.
M B A student. ಎಷ್ಟನೇ ವರ್ಷ? ಫಸ್ಟ್.
ನಾಳೆ ಎರಡು ದಿನ ಉಂಟು ಇನ್ನು.
ಗೊತ್ತಾಯ್ತು.
ಅಲ್ಲ, ಕಾಲೇಜ್ ಕಾಲೇಜ್ ಪೂರ ಕಾಲೇಜ್.
ಪೂರ ಕರೆಕ್ಟ್ ತೆರಿಯೋಣುಡತ್ತಾ?
ಹಾಂ ಹಾಂ.
ಕರೆಕ್ಟ್ ತೆರಿಯೋಣುಡತ್ತಾ?